ಡೊಳ್ಳು ಮೆಣಸಿನ್ಕಾಯಿ ಗೊಜ್ಜು ರೆಡಿ ಆಯಿತು. ಅಮ್ಮ ಮಾಡೋ ಹಂಗೆ ಮಾಡಿದ್ದೀನಿ, ನಮ್ಮಮ್ಮ ಹಿಂಗೆ ಮಾಡೋದು. ನೀವು ಒಂದ್ಸರಿ ಈ ಥರ ರೆಸಿಪಿ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಡೊಳ್ಳು ಮೆಣಸಿನ್ಕಾಯಿ ಗೊಜ್ಜು. ಡೊಳ್ಳು ಮೆಣಸು ಅಂದರೆ ಕ್ಯಾಪ್ಸಿಕನ್. ನಮ್ಮಮ್ಮ ಡೊಳ್ಳು ಮೆಣಸು ಅಂತಿದ್ರು, ಅದಕ್ಕೆ ನಾನು ಡೊಳ್ಳು ಮೆಣಸು ಅಂತ ಇದ್ದೀನಿ. ಡೊಳ್ಳು ಮೆಣಸಿನ್ಕಾಯಿ ಗೊಜ್ಜು ಮಾಡ್ತೀನಿ. ಸ್ಟವ್ ಹಚ್ಕೊತೀನಿ, ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊತೀನಿ. ಇವಾಗೆಲ್ಲ ಕ್ಯಾಪ್ಸಿಕನ್ ಎಲ್ಲ ಅಂತಾರೆ, ಅಮ್ಮ ಮಾತ್ರ ದಪ್ಪ ಮೆಣಸು, ಅದು ದೊಡ್ಡ ಮೆಣಸು ದೊಡ್ಡ ಮೆಣಸು ಅಂತಲೇ ಕರೀತಾರೆ. ದೊಡ್ಡ ಮೆಣಸಿನ್ಕಾಯಿ ಗೊಜ್ಜು ಮಾಡಿದ್ದೀನಿ ಅಂತ ಇದ್ದಾರೆ, ಅದೇ ಥರ ನಾನು ಹಂಗೆ ಅಂತ ಇದ್ದೀನಿ. ಇದು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ದಪ್ಪ ಮೆಣಸು ಸ್ವಲ್ಪ, ಜಾಸ್ತಿ ಏನಿಲ್ಲ, ಸ್ವಲ್ಪ ಫ್ರೈ. ಎರಡು ಈರುಳ್ಳಿನೂ ನಾನು ಇದೇ ಥರನೇ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆಗಲಿ. ಆಯಿತು, ಫ್ರೈ ಆಯಿತು ಫ್ರೆಂಡ್ಸ್. ಇದು ಜಾಸ್ತಿ ಏನು ಬೇಡ, ಸ್ವಲ್ಪ ಆದರೆ ಸಾಕು. ಎಲ್ಲ ತೆಗೆದಿಟ್ಕೊತೀನಿ. ಇವಾಗ ಇದರಲ್ಲೇ ನಾನು ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಧನಿಯಾ ಕಾಳು ಹಾಕೊತೀನಿ, ಸ್ವಲ್ಪ ಧನಿಯಾ ಕಾಳು, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಮಾಡಲೆ. ಎರಡು ಟೊಮೊಟೊ ತಗೊಂಡಿದ್ದೀನಿ. ಇದು ಸ್ವಲ್ಪ ಬೇಗ ಬಾಡಲಿ ಅಂತ ಸ್ವಲ್ಪ ಉಪ್ಪು ಹಾಕೊತಿದ್ದೀನಿ.
ಫ್ರೆಂಡ್ಸ್, ಟೊಮೊಟೊ ಈರುಳ್ಳಿ ಸ್ವಲ್ಪ ಬಾಡಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಸ್ಟವ್ ಆಫ್ ಮಾಡ್ಕೊತೀನಿ. ಇವಾಗ ನಾನು ಸ್ವಲ್ಪ ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊತೀನಿ. ಮಿಕ್ಸಿ ಮಾಡೋ ಆದಮೇಲೆ ಮತ್ತೆ ತೋರಿಸ್ತೀನಿ. ಆಯಿತು ಫ್ರೆಂಡ್ಸ್, ಮಿಕ್ಸಿ ಹಾಕ್ಕೊಂಡಿದ್ದು. ಇವಾಗ ಒಗ್ಗರಣೆಗೆಲ್ಲ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಕೋತೀನಿ. ಚಕ್ಕೆ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕದೊಂದು ಪೀಸು, 1 ಇಂಚಷ್ಟು ಶುಂಠಿ, ಎರಡೇ ಎರಡು ಎಸಳು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಕೊಂತಿದ್ದೀನಿ. ಸ್ವಲ್ಪ ಸುಡಿಲಿ, ಸ್ವಲ್ಪ ಫ್ರೈ ಆಗಲಿ. ಕರಿಬೇವು ಹಾಕೊಂತೀನಿ. ಆಯಿತು. ಇವಾಗ ರುಬ್ಬಿಟ್ಕೊಂಡಿದ್ದು ಮಿಕ್ಸರ್ ಇದು ಹಾಕ್ತೀನಿ. ಮಸಾಲೆ ರುಬ್ಬಿಟ್ಕೊಂಡಿದ್ದು. ಸ್ವಲ್ಪ ಅರ್ಶಿನ ಪುಡಿ ಹಾಕೊತೀನಿ ಹಂಗೆ. ನೋಡಿ, ಇದರಲ್ಲಿ 1 ಚಮಚದಷ್ಟು ಗರಂ ಮಸಾಲೆ ಹಾಕೊತೀನಿ. ಗರಂ ಮಸಾಲೆ ಪೌಡರು. ಖಾರ ಹಾಕಿಲ್ಲಲ್ಲ ರುಬ್ಬಕ್ಕೆ, ಅದಕ್ಕೆ ನಾನು ಇವಾಗ ಹಾಕೊತಿದ್ದೀನಿ. ಗರಂ ಮಸಾಲೆ ಪೌಡರ್ ಹಾಕಿದ್ದೀನಿ 1 ಚಮಚ. ಈಗ ಚಿಲ್ಲಿ ಪೌಡ್ರು, ಅಚ್ಚ ಖಾರದ ಪುಡಿ. ಖಾರ ಎಷ್ಟು ಬೇಕು ನೋಡಿ ಹಾಕೊಳ್ರಿ. ಸ್ವಲ್ಪ ಚೆನ್ನಾಗಿ ಕುದಿಲಿ. ಇವಾಗ ಕೈ ಆಡಿಸ್ತಾ ಇರ್ಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡ್ತೈತೆ, ಸೀದೋಗ್ಬಿಡುತ್ತೆ. ಹಾಕ್ತೀನಿ. ಉಪ್ಪು ರುಚಿ ತಕ್ಕಂಗೆ ಹಾಕೊಳ್ರಿ, ರುಚಿ ನೋಡಿ ಮತ್ತೆ ಬೇಕಂದರೆ ಆಮೇಲೆ ಹಾಕೊಬೋದು. ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ದು ಹಾಕ್ತೀನಿ. ಏನು ಜಾಸ್ತಿ ಹೊತ್ತಾಗೋದು ಬೇಡ. ನೋಡಿ, ಈ ಟೈಮಲ್ಲಿ ಸ್ವಲ್ಪ ಗಟ್ಟಿ ಬರ್ತಾಯಿದೆ ಅಂದರೆ ಒಂದು ಸ್ವಲ್ಪ ನೀರು ಹಾಕೊಬೇಕು, ಹಾಕೋಣ. ಜಾಸ್ತಿ ಬೇಯಿಸೋದೇನು ಬೇಡ, ದೊಡ್ಡ ಮೆಣಸು ಜಾಸ್ತಿ ಬೇಯೋದು ಬೇಡ. ಆವಾಗಲೇ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಏನು ಬೇಡ. ಇದ್ರಲ್ಲಿ 1 ಚಮಚದಷ್ಟು ಇಷ್ಟು ಹಾಕ್ತೀನಿ, ಸಾಕು.
ಸ್ವಲ್ಪ ಅದು ಬೇಯಲಿ, ಮುಚ್ಚಿಬಿಡ್ತೀನಿ. ಒಂದು 2-5 ನಿಮಿಷ ಬೇಡ ಅನ್ಸುತ್ತೆ, ಒಂದು 3 ನಿಮಿಷ ಮುಚ್ಚೋಣ. ನೋಡಿ ಫ್ರೆಂಡ್ಸ್, ಆಯಿತು. ಎಲ್ಲ ಎಣ್ಣೆ ಬಿಟ್ಕೊತ ಇದೆ ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಉದುರಿಸ್ಕೊಂಬಿಡೋಣ ಮೇಲೆ. ಈ ಥರ ಮಾಡಿದಾಗ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಅದ್ರದ್ದು ಗಮನೇ ಬೇರೆ, ಎಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂತು ನೋಡಿರಿ. ಹಿಂಗೆ ಗಟ್ಟಿಗಿರಲಿ ಜಾಸ್ತಿ. ಇದು ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತಲ್ಲ, ಇಷ್ಟಿರಲಿ, ತುಂಬಾ ಚೆನ್ನಾಗಿದೆ. ಸ್ಟವ್ ಆಫ್ ಮಾಡ್ಕೊತೀನಿ. ಉಪ್ಪು ಬೇಕಾದರೆ ನೋಡಾಕಲ್ರಿ, ನಂಗೆ ಕರೆಕ್ಟ್ ಇದೆ, ನಾನು ನೋಡಿದೆ ಟೇಸ್ಟು ಉಪ್ಪು ಅದಕ್ಕೆ. ನೋಡಿ ಫ್ರೆಂಡ್ಸ್, ಡೊಳ್ಳು ಮೆಣಸಿನ್ಕಾಯಿ ಗೊಜ್ಜು ರೆಡಿ ಆಯಿತು. ಅಮ್ಮ ಮಾಡೋ ಹಂಗೆ ಮಾಡಿದ್ದೀನಿ, ನಮ್ಮಮ್ಮ ಹಿಂಗೆ ಮಾಡೋದು. ನೀವು ಒಂದ್ಸರಿ ಈ ಥರ ರೆಸಿಪಿ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಸೂಪರಾಗಿರುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್. ನಮಸ್ತೆ ಫ್ರೆಂಡ್.